Two years, many for party registration and many, he had faced many challenges to get the party registered. As of a normal, average family, but fighting for the country and the nation to build up the. So now, as a grateful and as of his blessing, he is giving me the Telangana and Andhra uh, the work to next for the elections which had been happening in this month for municipal Greater Hyderabad elections and the ground to give the B form authorities and party authorities to me. I'm very thankful for it. The press meet had been conducted for this purpose and electing me the Hyderabad and Andhra state and the party president and other members of the party.
ನಡೀತಾ ಇರೋದ್ರಿಂದ ಅಷ್ಟು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಿವತ್ತು ದೇಶದಲ್ಲಿ ಚುನಾವಣೆ ನಡೀತಾ ಇದೆಯೋ, ಈಗ ನಾವು ಹೊಸದಾಗಿ ನೋಂದಣಿಯಾಗಿ ಪಡೆದಂತ ಒಂದು ಪಕ್ಷ ಎಲ್ಲ ಚುನಾವಣೆಗಳನ್ನು ಎದುರಿಸಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ತಲುಪಿಸೋಕ್ಕೋಸ್ಕರ ಈ ಮಾಧ್ಯಮವನ್ನು ನಾವು ಆಹ್ವಾನಿಸಿದ್ದೀವಿ.
ಸರ್, ಮ್ಯಾಟ್ರಿಗೆ ಬನ್ನಿ.
ಸೊ ಇದರಲ್ಲಿ ಟಿವಿ ಮಾಧ್ಯಮದವರಿದ್ದಾರೆ, ದಿನಪತ್ರಿಕೆದವರಿದ್ದಾರೆ. ಸೊ ಹಾಗಾಗಿ ಇವತ್ತು ಮತ್ತೊಮ್ಮೆ ನಾನು ಒಂದು ನಿಮ್ಮ ಮುಂದೆ ನಾವು ಪಾಯಿಂಟ್ಸ್ ಹೇಳ್ತಾ ಇದೀವಿ. ಏನಿವತ್ತು ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳನ್ನು ವಿಭಜನೆ ಮಾಡಿ ಅದಕ್ಕೆ ಮೀಸಲಾತಿ ಸಹ ಆಗಿ ಇವತ್ತು ಸಿದ್ಧತೆ ಮಾಡಿಕೊಂಡು ಚುನಾವಣೆಗೆ ಚುನಾವಣೆಗೆ ಸಿದ್ಧತೆ ಮಾಡಿಕೊಂಡಿದೆ ಸರ್ಕಾರ. ಅದು ತನ್ನದೇ ರೀತಿಯಲ್ಲಿ ನಡೀತಾ ಇದೆ. ಈ ಒಂದು ಚುನಾವಣೆಗೆ ನಾವು ನಮ್ಮ ಜನತಾ ಚಳವಳಿ ಭಾರತ ಪಕ್ಷದಿಂದ ಎಲ್ಲಾ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳಿಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಚಾರಕ್ಕೆ ನಾವು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ರಾಜ್ಯದ ಎರಡು ಉಪಚುನಾವಣೆಗಳು ಬಂದವೆ, ದಾವಣಗೆರೆ ದಕ್ಷಿಣ ಮತ್ತು ಬಾಗಲಕೋಟೆ. ದಾವಣಗೆರೆ ದಕ್ಷಿಣದಲ್ಲಿ ಶಾಮನೂರು ಶಿವಶಂಕರಪ್ಪರು ಮತ್ತು ಬಾಗಲಕೋಟೆಯಲ್ಲಿ ಎನ್ ವೈ ಮೇಟಿ ಅವರು ತೀರ್ಕೊಂಡಿದ್ದ ಒಂದು ವಿಚಾರಕ್ಕೆ ಆರು ತಿಂಗಳೊಳಗಡೆ ನಮ್ಮ ಚುನಾವಣೆ ಎದುರಿಸಬೇಕಾಗಿದೆ. ಈಗಾಗಲೇ ಎರಡು ತಿಂಗಳಾಗಿದೆ. ಯಾವ ಬೇಕಾದ್ರೂ ಚುನಾವಣೆ ಆಗ್ಬೋದು. ಅದಕ್ಕೂ ಸಹ ನಾವು ಚುನಾವಣಾ ಉಸ್ತುವಾರಿಗಳನ್ನು ಮತ್ತು ಅಭ್ಯರ್ಥಿಗಳನ್ನು ವಿಚಾರವಾಗಿ ನಿಮ್ಮ ಮುಂದೆ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಪಂಚರಾಜ್ಯಗಳ ವಿಚಾರ ಅಂತ ಬಂದಾಗ ಇವತ್ತೇನು ದೇಶಾದ್ಯಂತ ಆ, ಕಾಲಮಿತಿ ತದನಂತರ ಜನರಲ್ ಎಲೆಕ್ಷನ್ ಏನ್ ನಡೀತಾ ಇದೆಯೋ, ಈಗ ಅಸ್ಸಾಂ ಇದೆ, ಪಶ್ಚಿಮ ಬಂಗಾಳ ಇದೆ, ಕೇರಳ ಇದೆ, ತಮಿಳುನಾಡು ಇದೆ, ಪುದುಚೇರಿ. ಈ ಒಂದು ವಿಧಾನಸಭಾ ಕ್ಷೇತ್ರಗಳ ನಿಯೋಜಕರಾಗಿ ಉಸ್ತುವಾರಿಗಳಾಗಿ ನಾವು ಆಯ್ಕೆ ಮಾಡ್ಬೇಕಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದನ್ನು ಸಹ ನಿಮಗೆ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀವಿ. ಸೊ ಈ ಮೇಲಿನ ಎಲ್ಲಾ ವಿಚಾರಗಳ ಕುರಿತು ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. ನಮ್ಮ.